ದ್ವೇಷದ ರಾಜಕಾರಣದಿಂದಾಗಿ ಸಾರ್ವಜನಿಕರ ಬದುಕಿಗೆ ಬಹಳ ತೊಂದರೆ ಆಗಿದೆ. ಆ ದೌಲತ್ತನ್ನ, ದರ್ಪವನ್ನ ಈ ಕಾಂಗ್ರೆಸ್ ಮುಖಂಡರು ತೋರಿಸ್ತಾ ಇದ್ದಾರೆ ಅಂದ್ರೆ, ನಾನೂ ಒಬ್ಬ ಭಕ್ತನಾಗಿ ಆ ಮಠದ ಭಕ್ತರು ಎಲ್ಲರೂ ಸೇರಿದಂತೆ ಕೇಳ್ತಾ ಇದ್ದೀವಿ, ಸಾರ್ವಜನಿಕ ಕ್ಷಮೆ ಯಾಚಿಸಿ. ತಾಕತ್ತಿದ್ರೆ ಮಠದ ಆಸ್ತಿಗೆ ಕೈ ಹಾಕಿ ನೋಡಿ. ಈ ರಫೀಕ್ ಅಹಮದ್ರಿಗೆ ಮುಜರಾಯಿ ದೇವಸ್ಥಾನಗಳ ಬಗ್ಗೆ ಮಾತನಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟರು ನಂಗೆ ಗೊತ್ತಿಲ್ಲ. ಹೀಗೆ ಸಾವಿನ ಮನೆಗೂ ಸೈರನ್ ಹಾಕೊಂಡು ಹೋಗುವಷ್ಟು ಅಧಿಕಾರ ನಿಮ್ಮ ಹತ್ರ ಉಂಟೀಗ. ನೀವು ಅದನ್ನೇ ಮಾಡ್ತಾ ಇದ್ದೀರಿ. ನೀವು ದ್ವೇಷವನ್ನ ಬಿಟ್ಟು ಶಾಸಕರೇ ಅಭಿವೃದ್ಧಿಯ ಕಡೆ ಗಮನ ಹರಿಸಿ.
ಪಟಭದ್ರ ಹಿತಾಸಕ್ತಿಗಳ ಗುಂಪಿನ ದ್ವೇಷದಿಂದ ಬಡವರು ತೊಂದರೆ ಅನುಭವಿಸುತ್ತಿದ್ದಾರೆ ಅಂತ ಮಾಜಿ ಶಾಸಕ ಡಿಎನ್ ಜೀವರಾಜ್ ಆರೋಪಿಸಿದರು. ಪ್ರವಾಸಿ ಮಂದಿರದಲ್ಲಿ ಬಿಜೆಪಿ ಮಂಡಲ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿರುವಂತಹ ಅವರು, ಶೃಂಗೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ದ್ವೇಷ ರಾಜಕಾರಣ ತಾಂಡವವಾಡ್ತಿದೆ. ಇತ್ತೀಚೆಗೆ ಗಾಂಧಿ ಮೈದಾನದಲ್ಲಿ ಹೊಳೆ ಖರಾಬು ಎಂದು ಹೇಳಿ ಅಲ್ಲಿರುವ 9 ಅಂಗಡಿಗಳನ್ನ ಅಧಿಕಾರಿಗಳು ಧ್ವಂಸ ಮಾಡಿ ಸರ್ವಾಧಿಕಾರಿ ಧೋರಣೆ ತೋರಿದ್ದಾರೆ. ರಾತ್ರೋರಾತ್ರಿ ತೆರವು ಮಾಡಿರೋದು ಪಟ್ಟಣ ಪಂಚಾಯಿತಿ ಆಡಳಿತ ಮಂಡಳಿ ಅಂತ ಆರೋಪಿಸಿದ್ರು.
ದ್ವೇಷದ ರಾಜಕಾರಣದಿಂದಾಗಿ ಸಾರ್ವಜನಿಕರ ಬದುಕಿಗೆ ಬಹಳ ತೊಂದರೆ ಆಗಿದೆ. ಸಾರ್ವಜನಿಕರಿಗೆ ಇಲ್ಲದ ಅನ್ಯಾಯಗಳನ್ನು ಈ ಶಾಸಕರು ಕ್ಯಾಬಿನೆಟ್ ರ್ಯಾಂಕ್ ಹೊಂದಿ ದೌರ್ಜನ್ಯವನ್ನು ಮಾಡ್ತಾ ಇದ್ದಾರೆ. ಈ ದೌರ್ಜನ್ಯದ ಫಲ ಶೃಂಗೇರಿಯ ಪಾಪದ ಜನರ ಮೇಲೆ, ಶೃಂಗೇರಿ ಕ್ಷೇತ್ರದ ಜನರ ಮೇಲೆ ಆಗಿದೆ. 65ನೇ ಇಸ್ವಿ ಅಂದರೆ ನಾನು ಹುಟ್ಟಿ ಒಂದೇ ವರ್ಷಕ್ಕೆ ಗೋಪಾಲಯ್ಯನವರು ಹೋಟ್ಲು ಸ್ಟಾರ್ಟ್ ಮಾಡ್ತಾರೆ. ಅವತ್ತು ಶೃಂಗೇರಿಗೆ ಬಂದವರಿಗೆ ಊಟದ ಸಮಸ್ಯೆ ಭಾಳ ಕಷ್ಟ ಇತ್ತು. ಅಲ್ಲಿ ಬಂದಿರುವ ಜನರಿಗೆ ಅನ್ನದಾತರಾಗಿದ್ದರು. 65ನೇ ಇಸ್ವಿಯಿಂದ ಇಲ್ಲಿ ತನಕ ಯಾವುದೇ ಗೊಂದಲರಹಿತವಾಗಿ ಸಮಸ್ಯೆಗಳಿಲ್ಲದೆ ಗಾಂಧಿ ಮೈದಾನದಲ್ಲಿ ಅಂದರೆ ಹೊಳೆ ಮೈದಾನದಲ್ಲಿ ಈ ಅಂಗಡಿಗಳನ್ನು ಇಟ್ಕೊಂಡು ಜನ ಬದುಕಿದ್ದಾರೆ. ಅವರ ಮೇಲೆ ದ್ವೇಷಕ್ಕಾಗಿ ಅವರ ಅಂಗಡಿಗಳನ್ನು ಕುಲ್ಲಪಡಿಸುವಂಥ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ನೀವು ಆ ಆದೇಶವನ್ನು ಇಟ್ಕೊಂಡು ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದನ್ನು ನಾವು ವಿರೋಧಿಸ್ತೇವೆ. ಮತ್ತು ಆ ಗಾಂಧಿ ಮೈದಾನದಲ್ಲಿ ವೆಹಿಕಲ್ ಪಾರ್ಕಿಂಗನ್ನು ಮಾಡಬಾರದು, ಅದನ್ನು ತೆಗಿಬೇಕು ಅಂತೇಳಿ ಹೊರಟಿರುವಂಥದ್ರಿಂದ ಮಠಕ್ಕೆ ಬರುವ ಭಕ್ತರಿಗೆ ಅದರಿಂದ ತೊಂದರೆ ಆಗ್ತದೆ.
ರಾಜ್ಯದಲ್ಲಿ ನಿಮ್ಮ ಪಕ್ಷ ಆಡಳಿತದಲ್ಲಿದೆ. ಜಿಲ್ಲಾಧಿಕಾರಿ ಕೂಡ ನಿಮ್ಮ ಆದೇಶವನ್ನ ಪಾಲಿಸಬೇಕು. ನಿಮ್ಮ ಆದೇಶವಿಲ್ಲದೆ ತೆರವು ಮಾಡೋಕೆ ಸಾಧ್ಯವಿಲ್ಲ. ಬಡವರು ಸಾಕಷ್ಟು ವರ್ಷಗಳಿಂದ ಬದುಕು ಕಟ್ಟಿಕೊಂಡಿದ್ದ ಅಂಗಡಿಗಳನ್ನ ತೆರವು ಮಾಡಿ ಅಂತ ಪಟ್ಟಣ ಪಂಚಾಯತಿನ ಕಾಂಗ್ರೆಸ್ ಸದಸ್ಯರು ಹಾಗೂ ನಾಮನಿರ್ದೇಶನ ಸದಸ್ಯರು ಜಿಲ್ಲಾಧಿಕಾರಿ ಹಾಗೂ ಉಸ್ತುವಾರಿ ಮಂತ್ರಿಗಳಿಗೆ ಬರೆದ ಪತ್ರದ ನಕಲು ಪ್ರತಿ ನಮ್ಮಲ್ಲಿದೆ. ಪಟ್ಟಣ ಪಂಚಾಯಿತಿ ಆಡಳಿತ ಮಂಡಳಿ ಎಲ್ಲರನ್ನ ಸಮಾನವಾಗಿ ನೋಡ್ತಿದೆ. ಆದ್ರೆ ಅಲ್ಲಿನ ಕಾಂಗ್ರೆಸ್ ಸದಸ್ಯರ ದ್ವಂದ್ವ ನೀತಿ ಜನರನ್ನ ಬೀದಿಗೆ ತಳ್ಳಿದೆ ಅಂತ ಹೇಳಿದ್ರು.
ನಾಮನಿರ್ದೇಶಕರೊಬ್ಬರು ಹೊಳೆಕರಾಬು ಜಾಗದಲ್ಲಿ ಶ್ರೀಮಠದ ಕಟ್ಟಡ ಸೇರಿದೆ ಅಂತ ಹೇಳ್ತಿದ್ದಾರೆ. ನಾವೆಲ್ಲರೂ ಶ್ರೀಮಠದ ಭಕ್ತರು. ಅವರು ಮಠಕ್ಕೆ ಸಂಬಂಧಿಸಿದ ಕಟ್ಟಡ ಮುಟ್ಟಿದ್ರೆ ಮುಂದಾಗುವ ಅನಾಹುತಕ್ಕೆ ಅವರೇ ಕಾರಣವಾಗ್ತಾರೆ ಅಂತ ಎಚ್ಚರಿಕೆ ನೀಡಿದ್ರು. ಮುಜರಾಯಿ ಇಲಾಖೆ ವ್ಯಾಪ್ತಿಯಲ್ಲಿ 30 ದೇವಾಲಯಗಳಿವೆ. ಅವುಗಳಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ನೆರವೇರಿಸಲಾಗ್ತಿದೆ. ಜನಪ್ರತಿನಿಧಿಗಳು ಯಾವುದೇ ಪಕ್ಷಕ್ಕೆ ಸೇರಿರಲಿ, ದ್ವೇಷದ ರಾಜಕಾರಣ ಮಾಡೋದನ್ನ ಬಿಟ್ಟು ಬಡವರ ಪರವಾಗಿ ನಿಲ್ಲಬೇಕು ಅಂತ ಹೇಳಿದ್ರು.
ಆಗಿರುವ ಆದೇಶವನ್ನು ಜಾರಿಗೊಳಿಸಬೇಕಾಗಿ ವಿನಂತಿಸುತ್ತೇನೆ. ಇದರೊಂದಿಗೆ ನ್ಯಾಯಾಲಯದ ಆದೇಶದ ಪ್ರತಿಯನ್ನು ಲಗತ್ತಿಸಿದ್ದೇನೆ ಅಂತೇಳಿ ದಿನೇಶ್ ಶೆಟ್ಟರು ಎನ್ ಆರ್ ಪುರಕ್ಕೆ ಬಂದು ಇವ್ರನ್ನೆಲ್ಲ ಕೀಳಿಸ್ಬೇಕು ಅಂತ ಪತ್ರ ಕೊಡ್ತಾರೆ. ಇದರ ಆಧಾರದ ಮೇಲೆ ಮುಖ್ಯಾಧಿಕಾರಿಗಳಿಗೆ ತಹಶೀಲ್ದಾರ್ ಪತ್ರ ಬರೀತಾರೆ. ದಿನೇಶ್ ಶೆಟ್ಟರು ಈ ಥರ ಇದು ಬರೆದಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯ ಸಭೆಯಲ್ಲಿ ಇದು ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಿದ್ದರಿಂದ ನೀವು ಕ್ರಮ ಕೈಗೊಂಡು ವರದಿ ನೀಡುವುದು. ನೋಡಿ ಇಲ್ಲಿ ನೀವು ಕ್ರಮ ಕೈಗೊಂಡು ಅರ್ಜಿದಾರರಿಗೆ ಮಾಹಿತಿ ನೀಡಿ ಕೈಗೊಂಡ ಕ್ರಮದ ಬಗ್ಗೆ ಕಚೇರಿಗೆ ವರದಿ ಸಲ್ಲಿಸುವುದು ಹೇಳ್ತಾರೆ. ತಹಶೀಲ್ದಾರರಿಗೆ ಮುಖ್ಯಾಧಿಕಾರಿಗಳು ವರದಿ ಕೊಡ್ತಾರೆ. ಇದಿಷ್ಟು ಒಂದು ಕಡೆ ಆದರೆ, ಅದೇ ಮೊಬೈಲ್ ಈ ಕಾಂಗ್ರೆಸ್ಸಿನ ಮುಖಂಡರು ಶಾಸಕರು ಸೇರಿಕೊಂಡು ಈ ರೀತಿಯ ದೌರ್ಜನ್ಯವನ್ನ ಬಡವರ ಮೇಲೆ, ಮಧ್ಯಮ ವರ್ಗದ ಮೇಲೆ ಮಾಡ್ತಾ ಇದ್ದಾರೆ. ಬರೀ ಇವರು ಇಷ್ಟರ ಮೇಲೆ ಮಾಡ್ತಾ ಇಲ್ಲ. ಕಾಂಗ್ರೆಸ್ಸಿನ ನಾಮನಿರ್ದೇಶಿತ ಸದಸ್ಯರೊಬ್ಬರು, ಆಡಿಯೋ ಇದೆ, ಬೇಕಂದ್ರೆ ಆಡಿಯೋನು ಕೊಡ್ತೇನೆ, ಹೇಳ್ತಾರೆ, ಏನು ಬರೀ ಈ ಅಂಗಡಿಗಳ ಮಾತ್ರ ತೆಗೆದ್ರೆ ಸಾಕ, ಇನ್ನ ಮೇನ್ ರೋಡಿಂದ ಹಿಂದ್ಗಡೆ ತನಕ ಇರುವಂಥದ್ದೆಲ್ಲ ಇದಕ್ಕೆ ಬರ್ತದೆ, ಹೊಳೆ ಖರಾಬಿಗೆ, ಮಠದ ಯಾತ್ರಿ ನಿವಾಸಗಳು ಬರ್ತದೆ ಅಂತ. ಪ್ರಪಂಚದಾದ್ಯಂತ ಮಠದ ಭಕ್ತರಿದ್ದಾರೆ. ಮಠಗಳು ಎಲ್ಲ ಕಡೆ ನಿರ್ಮಾಣ ಆಗಿರೋದು ಹೊಳೆ ದಂಡೆಯ ಮೇಲೇನೆ ಆಗಿರೋದು. ಮಠಗಳಿಗೂ ಇವರು ಹೊಳೆ ಖರಾಬ್ ಅನ್ನುವಂಥ ಪದ ಉಪಯೋಗಿಸುವಂಥ ದೌಲತ್ತನ್ನ, ದರ್ಪವನ್ನ ಈ ಕಾಂಗ್ರೆಸ್ ಮುಖಂಡರು ತೋರಿಸ್ತಾ ಇದ್ದಾರೆ. ಅಂದರೆ ನಾನು ಒಬ್ಬ ಭಕ್ತನಾಗಿ ಆ ಮಠದ ಭಕ್ತರು ಎಲ್ಲರೂ ಸೇರಿದಂತೆ ಕೇಳ್ತಾ ಇದ್ದೀವಿ, ಸಾರ್ವಜನಿಕ ಕ್ಷಮೆ ಯಾಚಿಸಿ. ಸಾರ್ವಜನಿಕ ಕ್ಷಮೆ ಯಾಚಿಸದೇ ಇದ್ರೆ, ನಿಮ್ಗೆ ತಾಕತ್ತಿದ್ರೆ ಮಠದ ಆಸ್ತಿಗೆ ಕೈ ಹಾಕಿ ನೋಡಿ. ಮತ್ತು ಯಾರದ್ದು ಜನರ ಜಾಗಗಳನ್ನ ಈ ರೀತಿ ಮಾಡ್ಲಿಕ್ಕೆ ಹೊರಟಿದ್ದಾರೆ, ಇದ್ರ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಿ ನೀವು ಅಂತ ಹೇಳುವಂಥದ್ದನ್ನು ಹೇಳಿ. ಮಠದ ವಿಚಾರಕ್ಕೆ ಕೈ ಹಾಕಿದ್ರೆ ಭಕ್ತರಾಗಿ ನಾವೆಲ್ಲರೂ ಸೇರಿದಂತೆ ಅದನ್ನು ಉಳಿಸ್ಕೊಳ್ಳೋದು ಹೇಗೆ ಅನ್ನುವಂಥ ಸಾಮರ್ಥ್ಯ, ಶಕ್ತಿ ನಮ್ಮ ಹತ್ರ ಇದೆ. ಭಕ್ತರಾಗಿ ನಾವು ಉಳಿಸ್ಕೊಂತೀವಿ.
ನೀವು ಮಠದ ಬಗ್ಗೆ ಕಾಂಗ್ರೆಸ್ಸಿನ ನಾಮನಿರ್ದೇಶಿತ ಸದಸ್ಯರು ಈ ಥರ ಮಾತಾಡಿದಾಗಲೂ ಶಾಸಕರು ಅದರ ಬಗ್ಗೆ ಪ್ರತಿಕ್ರಿಯೆ ಕೊಡಲ್ಲ, ಅದಕ್ಕೆ ಬೆಂಬಲ ಕೊಡ್ತೀರಿ ಅಂತ ಹೇಳಂದ್ರೆ ನಿಮ್ಮ ಬಗ್ಗೆಯೂ ಆಲೋಚಿಸಬೇಕು. ನೋಡಿ, ಇದು ಪೊಲೀಸ್ ಉಪಾಧೀಕ್ಷಕರು, ಪೊಲೀಸ್ ಉಪವಿಭಾಗ, ಕರ್ನಾಟಕ ಲೋಕಾಯುಕ್ತ ಚಿಕ್ಕಮಗಳೂರು. ಇದಕ್ಕೆ ರಫೀಕ್ ಅಹಮದ್, ಆಶಾ ದಿನೇಶ್, ಲತಾ ಗುರುದತ್, ರೂಪಾ ಪೈ ಇವ್ರು 4 ಜನ ಪಟ್ಟಣ ಪಂಚಾಯತಿ ಸದಸ್ಯರು ಮೇಲಕ್ಕೆ ಇವ್ರ ಹೆಸರು ಬರೀತಾರೆ. ಇಲ್ಲಿ ಇದರಲ್ಲಿ ಏನಿರ್ತದೆ, ಶೃಂಗೇರಿಯ ಪಟ್ಟಣದಲ್ಲಿ ಮುಜರಾಯಿ ಇಲಾಖೆಯ ದೇವಸ್ಥಾನಗಳ ಬಗ್ಗೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಶೃಂಗೇರಿ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ 30 ಮುಜರಾಯಿ ದೇವಸ್ಥಾನಗಳಿದ್ದು, ಆ ದೇವಸ್ಥಾನಗಳ ಸುತ್ತ ಅಕ್ರಮವಾಗಿ ಅಂಗಡಿ ಮಳಿಗೆಗಳು ಹಾಗೂ RCC ಕಟ್ಟಡಗಳು ತಲೆ ಎತ್ತಿದ್ದು, ಇದರಿಂದ ಸರ್ಕಾರಕ್ಕೆ ಯಾವುದೇ ಆದಾಯವಿಲ್ಲದೆ ಪ್ರಭಾವಿ ವ್ಯಕ್ತಿಗಳ ಕೈ ವಶವಾಗಿರುತ್ತದೆ. ಇದನ್ನು ಪರಿಶೀಲಿಸಿ ಸರ್ಕಾರ ಕ್ರಮ ಕೈಗೊಳ್ಳಲು ಕೋರಿದೆ. ಪಟ್ಟಣ ಪಂಚಾಯಿತಿಯಲ್ಲಿ ಯಾವುದೇ ದಾಖಲೆ ಇಲ್ಲದೆ ಉದ್ಯಮ ಪರವಾನಗಿ ನೀಡುತ್ತಿದ್ದಾರೆ ಅಂತ ಹೇಳಿ ಈ ದೇವಸ್ಥಾನಗಳ ಇದರಲ್ಲಿ ಮೇಲ್ಗಡೆ 4 ಹೆಸರು, ಇಲ್ಲಿ ಸೈನ್ ಹಾಕ್ಬೇಕಾದ್ರೆ ಸೌಮ್ಯ, ರಾಘವೇಂದ್ರ, ರಾಜೇಶ್, ದಿನೇಶ್ ಶೆಟ್ಟಿ ಸೈನ್ ಹಾಕ್ತಾರೆ. ಈ ರಫೀಕ್ ಅಹಮದ್ರಿಗೆ ಮುಜರಾಯಿ ದೇವಸ್ಥಾನಗಳ ಬಗ್ಗೆ ಮಾತನಾಡೋದಕ್ಕೆ ಯಾರು ಅಧಿಕಾರ ಕೊಟ್ಟರು ನಂಗೆ ಗೊತ್ತಿಲ್ಲ. ಮತ್ತು ಈ ಕಾಂಗ್ರೆಸ್ಸಿನ ಸದಸ್ಯರು ದೇವಸ್ಥಾನಗಳ ಬಗ್ಗೆ ಒಂದು ಗೌರವದಿಂದ ಪೂಜೆ ಪುನಸ್ಕಾರಗಳು ದೇವಸ್ಥಾನದಲ್ಲಿ ನಡೀತಾ ಇದೆ. ನೀವು ದೇವಸ್ಥಾನವನ್ನ ರಾಜಕೀಯಕರಣಗೊಳಿಸಬೇಡಿ. ಇದು ನಮ್ಮ ಭಕ್ತಿಯ ಶ್ರದ್ಧಾ ಕೇಂದ್ರ. ದೇವಸ್ಥಾನದ ವಿಷಯಗಳಲ್ಲಿ ಕೈ ಹಾಕಬೇಡಿ ನೀವು ಅಂಥೇಳಿ ನಾನು ಶಾಸಕರಿಗೆ, ನಿಮಗೆ ಈ ಮನಸ್ಥಿತಿ ಯಾಕೆ ಬಂದಿದೆ, ಯಾಕೆ ಈ ದೇವಸ್ಥಾನಗಳ ವಿಷಯಗಳಲ್ಲೆಲ್ಲ ಕೈ ಹಾಕ್ತೀರಿ? ನೋಡಿ, ಇದರಲ್ಲಿ ಅಧಿಕೃತವಾಗಿ ಲೋಕಾಯುಕ್ತರಿಗೆ ಕೊಟ್ಟಿದ್ದಕ್ಕೆ ರಿಸೀವ್ ಸೀಲ್ ಕೂಡ ಇದೆ. ದಾಖಲಾತಿಗಳನ್ನು ಬೇಕಿದ್ರೆ ನಾನು ಕೊಡಲಿಕ್ಕೆ ಸಿದ್ಧನಿದ್ದೇನೆ. ಈ ಥರದ ದ್ವೇಷ ಅಸೂಯೆಗಳನ್ನು ಮಾಡ್ತಾ ಇದ್ದಾರೆ. ಮತ್ತು ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ, ಈ 8 ಅಂಗಡಿಗಳಿಗೆ ಯಾವುದೇ ಕೇಸ್ ಇರಲಿಲ್ಲ. ನೀವು ದ್ವೇಷವನ್ನು ಬಿಟ್ಟು ಶಾಸಕರೇ ಅಭಿವೃದ್ಧಿಯ ಕಡೆ ಗಮನ ಹರಿಸಿ. ಹಿಂದಿನ ಬಾರಿ ಜೀವರಾಜ್ ಬಿಡಲ್ಲ, ಜೀವರಾಜ್ ಬಿಡಲ್ಲ ಅಂತಾನೆ 5 ವರ್ಷ ಕಾಲ ತಳ್ಳದ್ರಿ. ಈಗ ಜೀವರಾಜ್ ಇನ್ನೊಬ್ಬ ಯಾರೂ ಅಡ್ಡ ಇಲ್ಲ, ನಿಮಗೆ ಸಾವಿನ ಮನೆಗೂ ಸೈರನ್ ಹಾಕ್ಕೊಂಡು ಹೋಗುವಷ್ಟು ಅಧಿಕಾರ ನಿಮ್ಮ ಹತ್ರ ಉಂಟೀಗ. ನೀವು ಅದನ್ನೇ ಮಾಡ್ತಾ ಇದ್ದೀರಿ. ನೀವು ದ್ವೇಷ ಬಿಡಿ, ಅಭಿವೃದ್ಧಿಯ ಕಡೆ ಗಮನ ಹರಿಸಿ ಅಂಥೇಳಿ ನಾನು ಅವರಿಗೆ ಸಲಹೆಯನ್ನು ಕೊಡ್ತೇನೆ.